ಈಗಿನ ಕಾಲದ ಮಂದಿ ಪಿಜ್ಜಾ, ಬರ್ಗರ, ಹಾಳು ಮಣ್ಣು ಮಸಿ ಅನ್ಕೋತ ಈ ಗಡ್ಡೆ ಗೆಣಸುಗಳನ್ನ ತಿನ್ನೋದನ್ನು ಕಡಿಮೆ ಮಾಡಿಬಿಟ್ಟಾರ. ಅವತ್ರದ್ದು ಬೆನಿಫಿಟ್ಸನ್ನು ಅವ್ರಿಗೆ ಅಷ್ಟು ಚೆನ್ನಾಗಿ ಗೊತ್ತಿಲ್ಲ. ಬಟ್ ಈ ಒಂದು ಇಂಗ್ರೀಡಿಯೆಂಟ ನಿಮ್ಮ ದೇಹದೊಳಗಿರೋ ಸಕ್ಕರೆ ಅಂಶನ ಎಲ್ಲನೂ ಹೊಡೆದೋಡಿಸ್ತೈತಿ. ಅಷ್ಟೇ ಅಲ್ದ ದೇಹದೊಳಗಿರುವಂಥ ಅನ್ವಾಂಟೆಡ್ ವಿಷಕಾರಿ ಅಂಶಗಳನ್ನ ಕೂಡ ತೆಗೆದು ಹೊರಗಾಕ್ತೈತಿ. ವೇಟ್ ಲಾಸ್ ಆಗಿರ್ಬೋದು, ಡೈಜೆಷನ್ ಆಗಿರ್ಬೋದು, ನಿಮ್ಮ ಮೆಟಬಾಲಿಸಮ್ನ ಜಾಸ್ತಿ ಮಾಡೋದಾಗಿರ್ಬೋದು, ಹಿಮೋಗ್ಲೋಬಿನ್ ಲೆವೆಲ್ನ ಜಾಸ್ತಿ ಮಾಡೋದಾಗಿರ್ಬೋದು, ಮತ್ತೊಂದು ಮಗದೊಂದು ಎಲ್ಲದಕ್ಕೂ ಬೆಸ್ಟ್ ಆಗಿರುವಂಥ ಈ ಒಂದು ಗಡ್ಡೆ ಯಾವುದು, ಇದ್ರದ್ದು ಅಡುಗೆ ಹೆಂಗೆ ಮಾಡೋದು ಅನ್ನೋದು ಡೀಟೇಲಾಗಿ ತಿಳ್ಕೊಳ್ಳೋನು. ಅದಕ್ಕಿಂತ ಮುಂಚೆ
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಝೀರೋ ಆಯಿಲ್ ಕುಕಿಂಗ್ ಚಾನಲ್ ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, B P, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ಈಗ ಟೇಸ್ಟಿ ಆಗ್ಬೇಕಂದ್ರೆ ಬರೀ ಉಪ್ಪು, ಹುಳಿ, ಖಾರ, ಪ್ರೀತಿ ಇದ್ರೆ ಸಾಕಾಗಂಗಿಲ್ಲ ರೀ. ಏನು ಮಾಡ್ಬೇಕನ್ನೋದು ಪ್ರಿಪ್ರೇಷನ ಮೊದಲ ರೆಡಿ ಇರಬೇಕು. ಅದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂದ್ರೆ ಒಂದು ಪಾತ್ರೆ ತೊಗೊಂಡು ಅದ್ರ ತುಂಬ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಅರ್ಶಿನ ಉಪ್ಪು ಹಾಕ್ಕೊಂಡು ಒಂದು ನಿಂಬೆ ಹಣ್ಣಿನ ರಸನ ಹಿಂಗೆ ಚಂದಂಗೆ ಅದ್ರಾಗ ಹಿಂಡ್ಕೊಂಡು ಕೈ ಆಡಿಸಿ ಕಲಸ್ಕೊಳಕತ್ತೀನಿ. ಇದನ್ನ ಯಾಕೆ ಹಿಂಗೆ ಮಾಡಕತ್ತಾಳತ್ತ ನಿಮಗೆ ಗೊತ್ತಾಗ್ತೈತಿ. ಮತ್ತು ಯಾವತ್ತೂ ಎಣ್ಣೆ ಯೂಸ್ ಮಾಡ್ಲಾರ್ದಕ್ಕೆ ಹಿಂಗೆ ಯಾಕೆ ಕೈಗೆ ಎಣ್ಣೆ ಹಚ್ಕೊಳಕತ್ತಾಳತ್ತಂದ್ರೆ ನಾವು ಇವತ್ತು ಮಾಡಾಕತ್ತಿದ್ದ ಸುವರ್ಣಗಡ್ಡೆವೇ ಒಂದು ಗೊಜ್ಜು ನೋಡ್ರಿಪ್ಪ. ಈ ಸುವರ್ಣಗಡ್ಡೆನ ನೀವೇನಾರ ಕೈಗೆ ಎಣ್ಣೆ ಹಚ್ಕೊಳಾರ್ದ ಹಂಗೆ ಕಟ್ ಮಾಡೀರಿ ಅಂದ್ರೆ ಮುಂಜಾನೆಯಿಂದ ಸಂಜೆ ಮಟ್ಟ ಕೆರೆತನ ಸ್ಟಾರ್ಟ್ ಆಕೈತಿ. ಅಲ್ಲಿ ಕೆರಿಲೆ ಇಲ್ಲಿ ಕೆರ್ಲೆ, ಇಲ್ಲಿ ಕೆರ್ಲೆ ಅಲ್ಲಿ ಕೆರ್ಲು ಅಂಥೇಳಿ ಕೆರ್ಕೊಂಡು ಕೆರ್ಕೊಂಡು ಮೈಯಾಗಿನ ರಕ್ತ ಎಲ್ಲ ಹೊರಗೆ ಬಂದು ದೊಡ್ಡ ದೊಡ್ಡ ಗುಳ್ಳೆಯಾಗಿ ಅವ್ವ ಕಜ್ಜಿ ಆಗೈತೋ ಮೈ ಕೆರ್ತೈತೋ ಏನೋ ಗೊತ್ತಾಗೋದಿಲ್ಲ ನೋಡಿ, ಹಂಗಾಗಿ ಬಿಡ್ತೈತಿ. ಅದಕ್ಕೆ ಚೆನ್ನಾಗಿ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಇದನ್ನು ಸ್ವಚ್ಛಂಗಿ ಇದನ್ನು ಮಾಡ್ಕೊಂಡು ಕಟ್ಟ ಮಾಡ್ಕೊಂಡು ಉಪ್ಪು ನೀರು ಹುಳಿ ಹಾಕಿ ತೊಳೆದು ಇಟ್ಕೊಂಡು ಬಿಡಬೇಕು. ಆಮೇಲೆ ಒಂದು ಗ್ಯಾಸ್ ಮೇಲೆ ಕುಕ್ಕರ್ನ ಹಾಕಿ ಚೆನ್ನಾಗಿ ತೊಳೆದಿರುವಂಥ ಸುವರ್ಣಗಡ್ಡೆನ ಹಾಕೋಬೋದು. ನೀವು ಇದ್ರಾಗ ಭಾಳ ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ರೆಸಿಪಿ ಮಾಡ್ಬೋದು. ಬಟ್ ನಾನು ನಿಮಗೆ ಇವತ್ತಿಲ್ಲಿ ಗೊಜ್ಜನ್ನ ತೋರ್ಸಾಕತ್ತೇನೆ. ಇದರಿಂದ ನೀವು ಫ್ರೈ ಕೂಡ ಮಾಡ್ಕೋಬೋದು, ಕಬಾಬ್ ಮಾಡ್ಕೋಬೋದು, ಬೇಜಾನ್ ಮಾಡ್ಕೋಬೋದು. ನೆಕ್ಸ್ಟ್ ನಾ ಇದ್ರದ್ದು ಪರೋಟ ರೆಸಿಪಿ ತೋರ್ಸಕ್ಕಿದ್ದೀನಿ. ಯಾರಿಗೆಲ್ಲ ಇದ್ರದ್ದು ಪರೋಟ ತಿನ್ಬೇಕಂತ ಅನಿಸ್ತೈತಿ ಕಮೆಂಟ್ದಾಗ ಪರೋಟ ಅಂತ ಹಾಕ್ರಿ, ಡೆಫಿನೆಟ್ಲಿ ನಾನು ನಿಮ್ಗೆ ಆ ರೆಸಿಪಿನ ಶೇರ್ ಮಾಡ್ತೀನಿ. ಸ್ವಲ್ಪ ಹುಣಸೆ ಹಣ್ಣಿನ ಹುಳಿ ಮತ್ತು ಅರ್ಶಿನ ಹಾಕ್ಕೊಂಡು ನಾ ಇಲ್ಲಿ ಏನು ಮಾಡಕತ್ತೇನಪ್ಪ ಅಂತಂದ್ರೆ ಇದನ್ನು ಎರಡು ವಿಸಿಲ್ ಕುದ್ಸತ್ತೀನಿ. ಉಪ್ಪು ಯಾಕೆ ಹಾಕಿಲ್ಲ ಅಂದ್ರೆ ನನಗೆ ಒಂದು ವರ್ಷದೊಳಗಿನ ಒಬ್ಬಾಕಿ ಮಗಳದಳು, ಆಕಿಗೆ ಉಪ್ಪಿರ್ಲಾರ್ದ ಅಡುಗೆ ಕೊಡಬೇಕು ಆ ರೀಸನಿಂದ. ಮತ್ತು ನಾವು ಏನು ತಿಂತೇವಲ್ಲ ಅದನ್ನು ಆಕಿ ಕೊಡ್ತೇವೆ, ಆಕಿಗೇನು ಸ್ಪೆಷಲ್ ಡಯಟ್ ಇದನ್ನು ಮಾಡೋದಿಲ್ಲ, ಜಸ್ಟ್ ಉಪ್ಪು ಸಕ್ಕರೆ ಹಾಕಂಗಿಲ್ಲ. ಆಮೇಲೆ ಇದಕ್ಕೊಂದು ಮಸ್ತ್ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಅದಕ್ಕೆ ಏನು ಮಾಡೋಣ ಅಂದ್ರೆ ಮಿಕ್ಸಿ ಜಾರ್ ತೊಗೊಂಡು ಮೆಂತೆ, ಜೀರಿಗೆ, ಸೊಂಪು, ಗಸಗಸೆ, ಕಾಳುಮೆಣಸು, ಲವಂಗ ಮತ್ತು ಹಸಿ ತೆಂಗಿನಕಾಯಿ ಹಾಕ್ಕೊಂಡು ಬಿಡುನ್ರಿಪ್ಪ. ಹಸಿ ತೆಂಗಿನಕಾಯಿ ನೀವು ತುರಿದಾದ್ರೂ ಹಾಕೋಬೋದು, ಹಿಂಗೆ ಕಟ್ ಮಾಡ್ಯಾರು ಹಾಕೋಬೋದು. ನಾ ಸ್ವಲ್ಪ ಲೇಜಿ ಅದೀನಿ, ಅದಕ್ಕೆ ಕಟ್ ಮಾಡ್ಕೊಂಡು ಬಿಟ್ಟೇನಿ, ಹೆಂಗಾರು ಮಿಕ್ಸಿ ಗಿರ್ ಗಿರ್ ಅಂದ ಬಿಡ್ತೈತೆ ಅಂತ ಹೇಳಿ. ಅದಕ್ಕೊಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕೈಗೆ ತುಂಬುವಷ್ಟು ಕೊತ್ತಂಬರಿ ಹಾಕಿ ಒಂದು ನಾಲ್ಕು ಬ್ಯಾಡಗಿ ಮೆಣಸಿನಕಾಯಿ ಹಾಕಿ ಸ್ವಲ್ಪ ನೀರು ಹಾಕಿ ಏನು ಮಾಡಿಬಿಡ್ರಿ, ಗಿರ್ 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 ಅಂತ ತಿರುಗಿಸಿ ಬಿಡ್ರಿ ನೀವು ಇದನ್ನು. ನಾನು ಸುವರ್ಣಗಡ್ಡೆ ಒಳಗೆ ಅದೇನು ಉಪ್ಪಿಲ್ದ ಬೇಯಿಸ್ಕೊಂಡಿದ್ನಲ್ಲ ಅದನ್ನಷ್ಟೇ ಡೈರೆಕ್ಟ್ ಹಾಕಿ ಕೊಡ್ತೇನೆ. ಈ ಪರಿ ಮಸಾಲೆ ಹಾಕಿದ್ದೆಲ್ಲ ಸಣ್ಣಕ್ಕಿ ಕೊಡಂಗಿಲ್ಲ, ಬಟ್ ಡೆಫಿನೆಟ್ಲಿ ದೊಡ್ಡಕ್ಕೆಂತೂ ತಿಂದ ತಿಂತಾಳು, ಅಕ್ಕಿ ಸಂಬಂಧನ ಮಾಡತ್ತೇನೆ. Because ಆಕಿದು ಹಿಮೋಗ್ಲೋಬಿನ್ ಇನ್ಕ್ರೀಸ್ ಮಾಡೋದು ನನಗೆ ಒಂದು ಟಾರ್ಗೆಟ್ ಐತಿ ಅದಕ್ಕೆ. ಸೊ ಈ ಮಸಾಲೆನ ಹಿಂಗೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಬಿಡುನು. ಅಷ್ಟ್ರಾಗ ನಮ್ಮ ಕುಕ್ಕರ್ ಮೇಡಮ್ ಅವರು ತಮ್ಮ ಪ್ರೆಷರ್ನೆಲ್ಲ ಎಳಿಸ್ಕೊಂಡು ಶಾಂತ ಆಗಿಬಿಟ್ಟಾರು. ಅವ್ರ ಬಿ ಪಿ ಕಂಟ್ರೋಲಿಗೆ ಬಂದುಬಿಟ್ಟೈತಿ. ಒಳಗೆ ಕುದ್ದೈತಿ ನೋಡುವ ನಿನ್ನ ಸುವರ್ಣಗಡ್ಡೆ ಅಂಥೇಳಿ ಚೀರ್ ಚೀರ್ ಹೇಳತ್ತಾರು. ಆದರೂ ನಾವು ಒಂದು ಸತಿ ಕನ್ಫರ್ಮ್ ಮಾಡ್ಕೊಂಡು ಬಿಡ್ತೀನಿ, ಈಕಿ ಕರೆಕ್ಟಾಗಿ ಕುದಿಸ್ಯಾಳೋ ಇಲ್ಲೋ ಅಂಥೇಳಿ. ಕರೆಕ್ಟಾಗಿ ಕುದ್ದೈತೆ ಅಂತ ಹೇಳಿ ಕುಕ್ಕರಿಗೆ ಒಂದು thanks ಹೇಳಿ ಈ ನೀರನ್ನೆಲ್ಲ ಚೆಲ್ಲಿ ಬಿಡುನು. ಅದ ನೀರಿನಾಗ ನೀವೇನಾರ ಮಾಡ್ರೆ ಗಂಟ್ಲು ತುರಿಸ್ತೈತಿ, ಅವಾಗ ಕೈ ಹಾಕಿ ತುರ್ಕೊಳಕ್ಕಾಗೋದಿಲ್ಲ, ಬರೀ ವಾಂತಿ ಆಗ್ತೈತಿ, ನೆನಪಿರಲಿ. ಆಮೇಲೆ ಏನು ಮಾಡೋಣಪ್ಪ ಅಂದ್ರೆ ಒಂದು ಪಾತ್ರೆ ಇಟ್ಕೊಂಡು ಅದ್ರಾಗ ಒಗ್ಗರ್ಣೆ ಐಟಮ್ಸ್ಗಳಾದಂಥ ಕಡ್ಲಿಬ್ಯಾಳಿ, ಉದ್ದಿನಬ್ಯಾಳಿ, ಜೀರಿಗೆ, ಸಾಸ್ವೆ ಮತ್ತು ಮನ್ಯಾಗ ಏನೇನು ಒಗ್ಗರ್ಣೆ ನಿಮಗೆ ಹಾಕ್ಬೇಕು ಅನಿಸ್ತೈತೆ ಅವನು ಹಾಕೋರಿ, ನಿಮಗೆ ಟೇಸ್ಟ್ ಇಷ್ಟ ಆದ್ರೆ ಅಷ್ಟೆ. ಅದಾದಮೇಲೆ ಸ್ವಲ್ಪ ಕರಿಬೇವು ಹಾಕೋನು, because ಕರಿಬೇವು ಇಲ್ಲ ಅಂತಂದ್ರೆ ಭಾಳ ಕೆಟ್ಟ ಆಗ್ಬಿಡ್ತೈತಿ ದೇಹಕ್ಕೆ. ಅದು ಕ್ಯಾಲ್ಶಿಯಂ ಕೊಡ್ತೈತಿ, ಹಿಮೋಗ್ಲೋಬಿನ್ ಕೂಡ ಇನ್ಕ್ರೀಸ್ ಮಾಡ್ತೈತಿ. ಅಷ್ಟೇ ಅಲ್ಲದೆ anti oxidant property, anti inflammatory property ಇರುವಂಥ ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಂಡು ಹಂಗೆ ಆ್ಯಂಟಿ ಇನ್ಫ್ಲಮೇಷನ್ ಇರುವಂಥ ಈರುಳ್ಳಿನೂ ಅದ್ರಾಗ ಸೇರಿಸ್ಕೊಂಡು ಈರುಳ್ಳಿಯವರು ತಮ್ಮ ನೀರನ್ನು ಬಿಟ್ಟು ಹಣ್ಣನ್ನು ಮುದುಕಿಯಾಗಿ ನಾ ಸಾಯಕತ್ತೇನ್ರೋ, ನನ್ನ ಕೆಳಗಿಳಿಸ್ರೋ ಅಂತ ಹೇಳಿ ಜೋರಂಗೆ ಅಳುವರ್ಗು ನಾ ಚೆನ್ನಾಗಿ ಬೇಯಿಸ್ಕೊಂಬಿಡುನು. ನೋಡ್ರೋ ನಾ ಚೆನ್ನಾಗಿ ಬೆಂದೇನಿ ಅಂದರು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂಥೇಳಿ ಸ್ವಲ್ಪ ನೀರು ಹಾಕ್ಕೊಂಡು ಅವರಿಗೆ ಬೇಯಕ್ಕೆ ಹೆಲ್ಪ್ ಮಾಡಿಬಿಡುನು. ಅವರು ಚಂದಂಗಿ ಬೆಂದ ಮೇಲೆ ಇಲ್ಲಿ ಮಿಕ್ಸರ್ದಾಗ ಏನು ಗಿರ್ ಗಿರ್ ರುಬ್ಬಿಸ್ಕೊಂಡು ಇಟ್ಕೊಂಡು ಬಿಟ್ಟಿರ್ತೀವ್ರಲ್ಲ ಆ ಮಸಾಲೆನ ಹಾಕಿ ಸ್ವಲ್ಪ ಮಿಕ್ಸರ್ದಾಗ ಉಳಿದು ಬಿಟ್ಟಿರ್ತೈತಲ್ಲ ಅದನ್ನೆಲ್ಲ ಚೆಲ್ಲಕ್ಕಾಗೋದಿಲ್ಲ, ಯಾಕಂದ್ರೆ ರೊಕ್ಕ ಕೊಟ್ಟು ತಂದಿರ್ತೀವಿ ಮಸಾಲೆನ, ಅವೆಲ್ಲ ವೇಸ್ಟ್ ಆಗಬಾರ್ದು ಅಂಥೇಳಿ ಸ್ವಲ್ಪ ಮಿಕ್ಸರ್ ತೊಳ್ಯಾಕೆ ನೀರು ಹಾಕೊಂಡು ಅದನ್ನು ಇದ್ರಾಗನ ಹಾಕಿ ಚಂದಂಗಿ ಕಲಿಸಿ ಬಿಡುನು. ಏನಾಕೈತಿ ಅವಾಗ ಮಸಾಲೆನೂ ವೇಸ್ಟ್ ಆಗಂಗಿಲ್ಲ, ನೀರೂ ಉಳ್ದಂಗೆ ಆಗ್ಬಿಡ್ತೈತಿ ನೋಡ್ರಿ. ಯಾಕಂದ್ರೆ ಮಿಕ್ಸರ್ದಾಗ ಹಾಕಿದ್ದ ನೀರು ಹಾಕಿಬಿಟ್ಟೆ ನಾ ಇಲ್ಲಿ, ಅದ ರೀಸನಿಗೆ ಚಂದಂಗೆ ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೋಬೇಕು. ಯಾಕಪ್ಪ ಅಂತಂದ್ರೆ ನಾ ಯಾವ ಮಸಾಲೆನೂ ಹುರ್ಕೊಂಡಿಲ್ಲ, ಹಂಗೆ ಹುರಿಲಾರ್ದ ಮಸಾಲೆ ಹಸಿ ತಿಂದ್ರೆ ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ ಮತ್ತು ಟೇಸ್ಟು ಅನ್ಸಂಗಿಲ್ಲ.
ಚಂದಂಗೆ ಇದ್ರದ್ದು ಬಾಯಿ ಮುಚ್ಚಿಬಿಡ್ರಿ, ಗ್ಯಾಸು ಸೇವ್ ಆಕತಿ, ಚಂದಂಗೆ ಮಸಾಲೆನೂ ಬೇಯ್ತೈತಿ. ಚಂದಂಗಿ ಒಂದು ಸ್ವಲ್ಪ ಇದನ್ನು ಬೇಸ್ಕೊಂಡು ಬಿಟ್ರಪ್ಪ ಅಂದ್ರೆ ಗಟ್ಟಿಯಾಗಿ ಹಿಂಗೆ ಆಗ್ಬಿಡ್ತೈತಿ. ನಾ ಬೆಂದನ್ರು ತಳ ಹಿಡ್ಕೊಳಕತ್ತನ್ರು, ನಾ ಸುಟ್ಟು ಹೋಗಾಕತ್ತನ್ರು, ನಾನು ಉಳಿಸ್ರು ಅಂತೇಳಿ ಎಲ್ಲ ಮಸಾಲೆನೂ ಕೂಗಿ ಕೂಗಿ ಚೀರಬೇಕು. ಅವಾಗ ಇದಕ್ಕೊಂದು ಸ್ವಲ್ಪ ಏನು ಮಾಡಿಬಿಡೋಣಪ್ಪ ಅಂತಂದ್ರೆ ಅರ್ಶಿಣದ ಪುಡಿ ಹಾಕೋನು. ಯಾಕೋ ಕಲರ್ ಬರೋಬ್ಬರ ಅನಿಸೋತು, ಇನ್ನೊಂದು ಸ್ವಲ್ಪ ಹಳದಿ ಬೇಕಂತ ನನಗೆ ಅನ್ಸಕತ್ತೈತಿ. ಅಷ್ಟೇ ಅಲ್ದೆ ನಿಮಗೆ ಗೊತ್ತೈತಲ್ಲ ಅರ್ಶಿಣದ ಪ್ರಾಪರ್ಟಿ ಎಷ್ಟು ದೇಹಕ್ಕೆ ಇಂಪಾರ್ಟೆಂಟ್ ಅಂತ ಹೇಳಿ. ಆದ್ದರಿಂದ ಅದನ್ನು ಹಾಕ್ಕೊಂಡು ಸ್ವಲ್ಪ ಸಾಂಬಾರು ಪುಡಿನ ಇಲ್ಲಿ ಹಾಕ್ಕೊಳತ್ತೇನಿ. ಯಾಕಂದ್ರೆ ಬೆಳಿಗ್ಗೆ ಸಾಂಬಾರು ಮಾಡಕ್ಕೆ ಒಂದು ಸಾಂಬಾರು ಪುಡಿ ಮಾಡ್ಕೊಂಡಿನಿ, ಅದು ಉಳಿದು ಬಿಟ್ಟಿತ್ತು. ಅದನ್ನು ಹಾಕಿದ್ರೆ ಟೇಸ್ಟ್ ಆಗಿಬಿಡ್ತೈತೆ ಅಂತೇಳಿ ಹಾಕಿನಿ. ಹಾಕಿ ಆಮೇಲೆ ಕುದಿಸಿಟ್ಕೊಂಡಿರುವಂಥ ಸುವರ್ಣಗಡ್ಡೆನೂ ಹಾಕಿ ನೀವಿಬ್ಬರು ನಾನು ನೀನು ಒಂದಾಗಿ ಬಾಳೋಣ. ನಂಗೆ ಚೆನ್ನಾಗಿ ಹಾಡಕ್ಕೆ ಬರೋದಿಲ್ಲ, ಬಟ್ ಆದರೂ ಟ್ರೈ ಮಾಡೀನಿ. ಸೊ ಅವರಿಬ್ಬರು ಒಂದಾಗಿ ಬಾಳಲಿ ಅಂಥೇಳಿ ಅವರಿಬ್ಬರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆ ಕಡೆ ಒಂದು ಸೌಟ್ ಈ ಕಡೆ ಒಂದು ಸೌಟ್ ನಮ್ಮದು ಇರಲಿ ಅಂಥೇಳಿ ತಿರುಗಾಡಿಸಿ ಬಿಡುನು. ತಿರುಗಾಡಿಸಿದ್ರಿಂದ ಮ್ಯಾಲೆ ಮುಚ್ಚಿ ಆ ಹಬೆ ಏನಿರ್ತೈತಲ್ಲ ಲೋ ಫ್ಲೇಮ್ ಹಬೆ ಒಳಗೆ ಎಲ್ಲ ಮಸಾಲೆನೂ ಆ ಸುವರ್ಣಗಡ್ಡೆ ಒಳಗೆ ಹಿರ್ಕೊಳ್ಳಿ. ಬೇಕಪ್ಪ ಅಂತಂದ್ರೆ ಸ್ವಲ್ಪ ನೀರನ್ನು ಹಾಕಿ ಬಿಡ್ರಿ. ಯಾಕಂದ್ರೆ ಮತ್ತೆ ಕೆಳಗೆ ತಳ ಹಿಡ್ಕೊಂಡು ಸುಟ್ಟು ಬಿಡ್ತಂದ್ರೆ ಸುಟ್ಟದ ವಾಸನೆಯಾಗ ಬಾಯಾಗಿದ್ದು ಇಳಿಯಂಗಿಲ್ಲ, ಅವಾಗ ಬೆನಿಫಿಟ್ಸ್ ಎಲ್ಲ ಹಾಳಾಗ್ಬಿಡ್ತೈತಿ, ಮಾಡ್ರು ಅಡುಗೆನೂ ಹಾಳಾಗ್ತೈತಿ, ತಿನ್ನಲಿಲ್ಲ ಅಂದ್ರೆ ಅಬ್ವಿಯಸ್ಲಿ ಇಂಡೈರೆಕ್ಟ್ಲಿ ಅಮೌಂಟು ವೇಸ್ಟ್ ಆಗಿಬಿಡ್ತೈತಿ. ಆಮೇಲೆ ಇದೆಲ್ಲ ಚೆನ್ನಾಗಿ ಕುದ್ದ ಮೇಲೆ ಹಿಂಗೆ ಗಟ್ಟಿಯಾಗಿ ಬಿಟ್ಟಿರ್ತೈತಿಲ್ಲ, ಇದಕ್ಕೇನು ಮಾಡಿಬಿಡ್ರಿ, ಒಂದು ಸ್ವಲ್ಪ ಕೈ ಹಿಡಿಯಷ್ಟು ಕೊತ್ತಂಬರಿನ ಚಿಕ್ಕ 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 ಚಿಕ್ಕದಾಗಿ ಕತ್ತರಿಸ್ಕೊಂಡು ಇದ್ರ ಮ್ಯಾಲೆ ಹಾಕ್ಕೊಂಡು ಮತ್ತು ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಆ ಕಡೆ ಇದ್ರಾಗ ಕಲಿಸಿ ಬಿಡ್ರಿ. ಇದ್ರ ಮ್ಯಾಲೆ ಒಂದು ಸ್ವಲ್ಪ ನಿಂಬೆ ಹಣ್ಣಿನ ರಸನೂ ಆ್ಯಡ್ ಮಾಡ್ಕೊಂಡು ಬಿಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತೈತಿ. ನಮ್ಮ ಮನ್ಯಾಗ ನಾವು ಇದನ್ನು ಚಪಾತಿ ದೋಸೆ ಮುದ್ದೆಗೆ ತಿನ್ನೋಕ್ಕಿಂತ ಹಂಗೆ ಬರೀ ಬಾಯಲ್ಲನ ತಿನ್ನೋದು ಜಾಸ್ತಿ. ಹಿಂಗೆ ಬಿಸಿ ಬಿಸಿ ರೆಡಿ ಆದ ಕೂಡಲೇ ಸಂಜೆನಾಗ ಏನು ಮಾಡಿಬಿಡ್ತೀವಿ ಅಂದ್ರೆ ಹಂಗೆ ತಿಂದುಬಿಡ್ತೀವಿ. ಆಮೇಲೆ ರಾತ್ರಿ ಊಟ ಮಾಡ್ತೀವಿ. ನೀವು ಮಾಡಂಗಿಲ್ಲ ಅಂದ್ರೂ ನೋ ಪ್ರಾಬ್ಲಮ್, ಯಾಕಂದ್ರೆ ಇದು ಹೊಟ್ಟೆ ಫಿಲ್ ಆದಂಗೆ ಸೆನ್ಸೇಷನ್ನ ಕೊಡ್ತೈತಿ ನಿಮ್ಗೆ. ಅಷ್ಟೇ ಅಲ್ಲದೆ ಇದು ಭಾಳ ದೇಹಕ್ಕೆ ಒಳ್ಳೇದೈತಿ. ಇದು ಕರುಳು ಮತ್ತು ಯಕೃತ್ I mean ಲಿವರ್ನ ಕ್ಲೀನ್ ಮಾಡ್ತೈತಿ ನೋಡ್ರಿಪ್ಪ. ಅಷ್ಟೇ ಅಲ್ದನೆ ಇದ್ರದ್ದು ಸೊಪ್ಪು ಭಾಳ ಇಂಪಾರ್ಟೆಂಟ. ಯಾರಿಗೆಲ್ಲ ಡೈಜೆಷನ್ ಆಗಕತ್ತಿಲ್ಲ ತಂತಾರಲ್ಲ ಅವ್ರಿಗೆ ಇದನ್ನು ತಂದು ತಿನ್ನಿಸಿ ಬಿಡ್ರಿ. ಮತ್ತು ಯಾರಿಗೆಲ್ಲ ಪೈಲ್ಸ್ ಪ್ರಾಬ್ಲಮ್ ಐತಿ, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಐತಿ, ಯಾರೆಲ್ಲ ಪ್ರೆಗ್ನೆಂಟ್ ಅದಿರಿ, ದಯವಿಟ್ಟು ಚಲೋ ತಂಗಿ ಇದನ್ನು ತಿಂದು ಬಿಡ್ರಿ. ಮತ್ತು ನೀವು ಇದನ್ನ ಒಂದ್ಸತಿ ಟ್ರೈ ಮಾಡಿದ್ದು ಹೆಂಗಿತ್ತಂತ ಹೇಳ್ರಿ. ಇಂಥ ಒಳ್ಳೊಳ್ಳೆ ರೆಸಿಪಿಗಾಗಿ, ಇಂಗ್ರೀಡಿಯೆಂಟ್ ಬೆನಿಫಿಟ್ಗಾಗಿ ನನ್ನ ಅಕೌಂಟ್ನ ಫಾಲೋ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಾಳೆ ಮತ್ತೆ ಭೇಟಿಯಾಗೋಣ. ಬಾಯ್.